ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇವತ್ತಿನ ಮಾಹಿತಿ ಬಂದುಬಿಟ್ಟು JSY ಯೋಜನೆಯ ಬಗ್ಗೆ, ತಾಯಿ ಕಾರ್ಡಲ್ಲಿರುವ JSY ಯೋಜನೆಯ ಬಗ್ಗೆ ಇವತ್ತು ಸ್ವಲ್ಪ ಮಾಹಿತಿಯನ್ನು ನಿಮ್ಮಲ್ಲಿ ಹಂಚಿಕೊಳ್ಳಲು ಇಷ್ಟಪಡ್ತೀನಿ. ನೋಡಿರಿ, ಇದು JSY ಯೋಜನೆ ಯಾಕಿದೆ ಅಂದರೆ, ತಾಯಿ ಕಾರ್ಡಲ್ಲಿರುವ ಎರಡನೆಯ ಪುಟ ನೋಡ್ರಿ, ಇದು ಜನನಿ ಸುರಕ್ಷಾ ಯೋಜನೆ. ಇದು ಯಾರಿಗೆಲ್ಲ ಯೂಸ್ ಆಗುತ್ತೆ ಅಂದರೆ, ಬಡತನ ರೇಖೆಗಿಂತ ಕೆಳಗಿರುವ ಗರ್ಭಿಣಿಯು ಸಾರ್ವಜನಿಕ ಆರೋಗ್ಯ ಸಂಸ್ಥೆಗಳಲ್ಲಿ ಮತ್ತು ಮಾನ್ಯತೆ ಪಡೆದ ಖಾಸಗಿ ಆಸ್ಪತ್ರೆಗಳಲ್ಲಿ ಹೆರಿಗೆ ಮಾಡಿಸಿಕೊಂಡವರಿಗೆ ಇದು ಅನ್ವಯವಾಗುತ್ತದೆ. ನೋಡಿ, DBTS ಮೂಲಕ 600 ಅಥವಾ 700 ನೇರವಾಗಿ ನಿಮ್ಮ ಅಕೌಂಟಿಗೆ ಒಂದು ಬಾಣಂತಿಗೆ ಜಮಾ ಆಗುವ ದುಡ್ಡು ನೋಡಿ ಇದು. ಈ ಯೋಜನೆಯು ಜನನಿ ಸುರಕ್ಷಾ ಯೋಜನೆಯು ನಗರ ಹೆರಿಗೆ ಆದವರಿಗೆ 600, ಗ್ರಾಮೀಣ ಹೆರಿಗೆ ಆದವರಿಗೆ ಬಾಣಂತಿಯರಿಗೆ 700 ನೇರವಾಗಿ ಆರೋಗ್ಯ ಸಂಸ್ಥೆಯೇ ಮಾಡುತ್ತದೆ. ಎಲ್ಲಿ ಡಿಲಿವರಿ ಆಗಿರುತ್ತದೆ ಅಲ್ಲಿ ಇದನ್ನು ನಾವು ಪಡೆದುಕೊಳ್ಳಬಹುದು. ಗಮನದಲ್ಲಿಟ್ಟುಕೊಂಡು ನಮ್ಮ ಎಲ್ಲ ಬರುವ ಯೋಜನೆಗಳನ್ನು ನಾವು ಉಪಯೋಗಿಸಿಕೊಳ್ಳಬೇಕು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮತ್ತು ಕಮೆಂಟ್ ಮೂಲಕ ನನಗೆ ತಿಳಿಸಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.